ಒಂದ್ ಮೂರು ಜನ ತಿಂತಾರಣ, ಮೂರು ಜನ ಇಲ್ಲ.
ರೊಟ್ಟಿ
ಬಾಗುರು ಪಾಪ.
ಬನ್ನಿ ಅಣ್ಣ, ಇವತ್ತೇನು ಶ್ರಾವಣ ಇಲ್ಲ, ಹೆಚ್ಚು ಕೆಡವದೆ.
ಏನಿದು? ವಾವ್, ಏಡಿಕಾಯಿ. ಈಗ ಏಡಿಕಾಯಿ ರೊಟ್ಟಿ ಏಡಿಕಾಯಿ ಹಾಕೋಣ.
ಏಮಿ ಅಣ್ಣ ಮಹೇಶ್, ಅದೆಲ್ಲ ಆಗುತ್ತೆ, ಬನ್ನಿ ಫಸ್ಟ್ ರೊಟ್ಟಿ ಖಾಲಿ ಮಾಡಿ.
ತಮ್ಮಿ ತಮ್ಮಿ ಏಡಿಕಾಯಿ ಹಾಕು. ಎರಡು ಏಡಿಕಾಯಿ ಹಾಕುರು.
ಹ್ಞೂ ಸರ್, ಹನುಮಂತಣ್ಣ ಕೂತ್ಕೊಳ್ಳಿ.
ಏನ್ ಸ್ಪೆಷಲ್ ಸರ್ ಇದು?
ಇದು ಏಡಿಕಾಯಿ ಒಳಜೋರಕ್ಕೆ ಒಳ್ಳೆಯದು, ಸೊಂಟ ನೋವು ಒಳ್ಳೆಯದು, ಮೈಕೈ ನೋವು ಒಳ್ಳೆಯದು.
ಅವ್ರಿಗೆ ಹಂಗೆ ಹಾಕಿ. ಹನುಮಂತಣ್ಣ ಇಲ್ಲೇ ಬನ್ನಿ.
ನಿಮ್ಗೆ ಏಡಿಕಾಯಿ ಬಿಡೋಣ.
ಆರಾಧನೆ ಅಂತ ತಿಂತ ಅಲ್ವಾ?
ಓಕೆ ಓಕೆ, ನಮಸ್ತೆ.
ಕರೆಕ್ಟ್, ಅದೇ ಇರುತ್ತೆ ಹನುಮಂತಣ್ಣಂಗೆ.
ಇದ್ರ ಜೊತೆಗೆ ಇದು ಹಾಕೋಣ, ಸಾಗು ಒಂಚೂರು.
ಪ್ರಮೋದ್
ಹಾಂ, ಇದು ಸಪೋರ್ಟಿಂಗ್ ಆರ್ಟಿಸ್ಟ್ ಅವರೆಲ್ಲಾನು.
ತಗೊಂಬಗ ಪುನೀತ್.
ಏಡಿಕಾಯಿ
ಆಮೇಲೆ ರಿವರ್ ರೊಟ್ಟಿ ಕೊಡಿ, ರೊಟ್ಟಿ
ಬಾಯಲ್ಲಿ ಇದು ಒಳ್ಳೆ ಮಲ್ತಂದು ಏಡಿಕಾಯಿ.
ತಿನ್ನು. ಆ ಪ್ಲೇಟ್ ಕೊಡು.
ತಿನ್ನು ಮಿನುಗು, ಒಂದು ರೊಟ್ಟಿ ತಿನ್ನು ಮಿನುಗು.
ನಾನು ಚಿಕನ್ ಏನೋ ತಿನ್ನಲ್ವಲ್ಲ.
ಚಿಕನ್ ಬೇಡ ನಿನಗೆ, ಚಿಕನ್ ತಿನ್ಬಾರ್ದು ನೀನು, ಬರೀ ತರಕಾರಿ ತಿನ್ನು, ಒಳ್ಳೇದು. ತಗೋ. ಆ್ಯಕ್ಚುಲಿ ಏಡಿಕಾಯಿ ಚೆನ್ನಾಗಿ ಮಾಡಿದ್ದಾರೆ, ಗ್ರೀನ್ ಮಸಾಲೆ ಹಾಕಿ.
ಸರ್ ನಿಮ್ದು ತಿಂಡಿ?
ಇಲ್ಲ ಮಾತ್ರ.
ಸರ್ ಈಗ ಹೋದ್ರೆ ನಿಯರೆಸ್ಟ್ ಜಾಗ ಯಾವ್ದು ಸೈಲೆಂಟ್ ಹಿಲ್ ಮೇಲೆ ಕೂತ್ಕೊಂಡು ಮಾತಾಡೋಕೆ?
ಇಲ್ಲೇ ವಾಕ್ ಹೋಗ್ ನಾ ಹೇಳಿದ್ನಲ್ಲ ಅಲ್ಲೇನು.
ವಾಕ್ ಹೋಗಿ ತ್ರಾಸ ಆಗ್ಬಿಡುತ್ತೆ, ಕಷ್ಟ ಅಂತ.
ಹಾಂ,
ಅವರಿಂದ ಟ್ರಾವೆಲ್ ಮಾಡ್ಬೇಕು ಬೇರೆ ಬೇರೆ ಕಡೆಗೆ.
ಓಕೆ.
ವೆಹಿಕಲಲ್ಲಿ ಹೋದ್ರೆ ಸುಮ್ಮನೆ ಒಳ್ಳೆ ಸ್ಪಾಟ್ ಇದೆ.
ಇಲ್ಲಿ ಮೇಲೆ ಹೋಗೋಣ.
ಹಾಂ
ಅದೇ ರಾತ್ರಿ ಜೀಪಲ್ಲಿ ಕಲ್ಲರೆ ಇದೆ, ಚೆನ್ನಾಗಿದೆ ಜಾಗ.
ಆಯಿತು. ಹಾಂ ಹಾಂ, ನಾಳೆ ಸುಮ್ಮನೆ ಕೂತ್ಕೊಂಡು ಆರಾಮ ಮಾತಾಡ್ಕೊಂಡು.
ಇಲ್ಲೇ ಮೇಲೆ ಸ್ಟೇಷನ್.
ಇಲ್ಲಿ ತುಂಬಾ ಟ್ರೆಕ್ಗಳಿದೆ ಅನ್ಸುತ್ತೆ. ಟ್ರೆಕ್ ಮಾಡೋದು ತುಂಬಾ ಇದೆ ಇಲ್ಲಿ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಅದೇ ಟೈಮ್ ಇದ್ರೆ ಕರ್ಕೊಂಡು ಹೋಗೋದಾಗಿತ್ತು.
ಹ್ಮ್.
ನಾವೇ ಹೋಗಿ ಅಡುಗೆ ಅಡುಗೆ ಮಾಡ್ಕೊಂಡು ತಿನ್ಕೊಂಬರೋಣ ಅನ್ಕೊಂಡು. I don't know time ಹೆಂಗಿದೆ ಅಂತ ಅವೈಲಬಲ್.
ಸರಿ ಸರಿ. ಇವತ್ತು ಇಲ್ಲಿಂದ ಮೈಸೂರು ಹೋಗಿ ಅಲ್ಲೇನೋ ಒಂದು
ಹಾಂ, ಅವ್ನು ನವೀನ್ ಸಜ್ಜನ್ ಬರೋಕೆ ಹೇಳಿದೆ ನಾನು.
ಮೈಸೂರು. ಇನ್ನೇನು ಬಂದ್ಬಿಟ್ರಲ್ವಾ?
ಹ್ಞೂ
ಅವರು ಹೊರಟಿದಾರಂತಲ್ಲ.
ಹ್ಞೂ ಬಂದ ಅವನು. ಮೈಸೂರಿಗೆ ಹೋಗಿ
ಮೈಸೂರಿಗೆ ಹೋಗಿ ನಾಳೆ ಬೆಳಿಗ್ಗೆ ಚಾಮುಂಡಿ ಬೆಟ್ಟ.
ಸೂಪರ್ ಹಂಗಾರೆ, ತೊಂದರೆ ಇಲ್ಲ, ತೊಂದರೆ ಇಲ್ಲ
ಹ್ಮ್.
ಹಂಗಾರೆ, ತೊಂದರೆ ಇಲ್ಲ ಹಂಗಾರೆ. We have time, ತೊಂದರೆ ಇಲ್ಲ. ಸರಿ, ಎಲ್ಲ ನಾವು ಮೇಲ್ಗಡೆ ಗುಟ್ಟದ ಮೇಲೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ. ಸೌಂಡ್ ನಿನಗೇನು ಕ್ಯಾಪ್ಚರ್ ಆಗಲ್ಲ.
ಸೌಂಡ್ ಇದಾಗ್ಬಿಡುತ್ತೆ.
ಹಾಂ ಹಾಂ
ತಗೊಂಡೋಗ್ಬಿಟ್ಟಿದೆ.
ಹ್ಞೂ ಅಲ್ಲೇ ಹೋಗಿ ಹುಡುಗರು ಕುಕ್ ಮಾಡೋದು.
ಅಲ್ಲ, ಇವ್ರು ಅವ್ರನ್ನೇ ಕರ್ಕೊಂಡ್ ಬರೋಣ, ಕುಕ್ ಮಾಡೋ ಹುಡುಗರ್ನೇ ಕರ್ಕೊಂಡು ಹೋಗ್ಬಿಡೋಣ.
ಹ್ಞೂ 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 ಹ್ಞೂ
ಇದು ನೀವೇ ಹಿಡ್ದಿದ್ದ ಏಡಿಕಾಯಿ ಬಂದ್ಮೇಲೆ
ಹೌದು ಹೌದು
ನದಿಲಿ?
ಹೌದು.
ಬರೀ ಏಡಿಕಾಯಿ ನೆನೆ ಏಡಿಕಾಯಿ ಸೂಪ್.
ಜರೀಲಿ ನೆನೆ ಏಡಿಕಾಯಿ ಸೂಪು, ಇವತ್ತು ಏಡಿಕಾಯಿ ಸಾರು.
ವಿಶೇಷ.
ವಿಶೇಷ ಏಡಿಕಾಯಿ ತಿಂದರೆ ಹಿಂಗಿರ್ತೀನಿ. ನೀನು ಮನೆಗೆ ಹೋದ್ಮೇಲೆ ಹಿಂಗೆ ಹಾಕ್ಬಿಡ್ತೀಯ.
ವಿನಯ್ ಸರ್, ನೀವು ಏಡಿಕಾಯಿ ತಿಂತೀರಾ?
ತುಂಬಾ ತಿಂತೀನಿ. ನಮ್ಮಮ್ಮನ ಊರು ಬಂದು ಶಿವಮೊಗ್ಗ ಅಲ್ಲ, ಶಿವಮೊಗ್ಗ ಸಿದ್ದಾಪುರ. ಸೊ ಅಲ್ಲಿ ತುಂಬಾ ಎಡಿಕಾಯಿ ಮಾಡ್ತಾರೆ ಅಲ್ಲಿ. ಚಿಕ್ಕ ವಯಸ್ಸಿಂದಾನು ತಿಂದಿದ್ದು ಅದು.
ಆ್ಯಕ್ಚುಲಿ ಇದನ್ನ ಮೆಡಿಸನ್ ಅಂತ ಹೇಳ್ತಾರೆ.
ಹೌದು.
ಮೈಕೈ ನೋವಿಗೆ, ಒಳಗಿನ ಜ್ವರಕ್ಕೆ ಎಲ್ಲ ಒಳ್ಳೇದು ಇದನ್ನ ಅಂತ. ಅಂದ್ರೆ ಅವಾಗ ನಾವೆಲ್ಲ ಹಳ್ಳಿಲಿದ್ವಲ್ಲ, ಅವಾಗ ನಮ್ಗೆ ಯಾವುದು ಬೇಕ್ರಿ ಅಥವಾ ಕಾಫಿ ಡೇ ಎಲ್ಲ ಇರಲಿಲ್ಲ. ಒಂದು ಕುಂಟೆಗೆ ಹೋದ್ರೆ ಅದೇ ಕಾಫಿ ಡೇ. ಅಲ್ಲಿ ಎರಡು ಏಡಿಕಾಯಿ ಹಿಡಿದ್ರೆ ಅದೇ ನಮಗೆ ಯಾವುದು ಇವಾಗ ಸಿಗೋ ಕಾಫಿ ಇದೆಯಲ್ಲ ಯಾವುದಾದ್ರು
ಕ್ಯಾಪಚಿನೋ.
ಕ್ಯಾಪಚಿನೋ.
ಕ್ಯಾಪೆಚಿನೋ, ಇದೇ ಕ್ಯಾಪೆಚಿನೋ ನಮ್ಗೆ ಅವಾಗ.
ಇನ್ನು ಎಳ್ಳೆಕಾಯಿ ಚಿತ್ರನ ಇದೆ.
ಎರಡು ಕೈ ಚಿತ್ರಾನ್ನ, ಎರಡು ಕೈ ಚಿತ್ರಾನ್ನ.
ಹ್ಮ್
ಸರ್, ಟ್ರೈಲರ್ ನೋಡಿದ್ರಾ pepe?
ಯಾ, ನನಗೆ ವಿನೀದ್ ಅಪಿಯರೆನ್ಸ್ ಎಲ್ಲ ವಾವ್ ಅನ್ನಿಸ್ತು.
ಏನಂತ?
ಅಂದರೆ ನಾವು ಆ್ಯಕ್ಷನ್ ಇಷ್ಟಪಡೋರಲ್ಲ, ಒಂದು ಫೀಲ್ ಅನ್ನಿಸ್ತು ನನಗೆ. ಎಸ್, ಒಂದು ಒಬ್ಬ ಮನುಷ್ಯನಿಗೆ ಬೇಕಾಗಿರೋ ಆ ವೈಲ್ಡ್ ಲಕ್ಷಣ ಬೇಕು ಯಾವತ್ತೂ. ಅದಿಲ್ಲ ಅಂದರೆ ಮಜಾ ಇರಲ್ಲ. ಆ ಲಕ್ಷಣಗಳು ಕಾಣಿಸ್ತು ಒಂದು ವೈಲ್ಡ್ ಅನಿಮಲ್. ಎಸ್, ಇದು ಬಿಟ್ಟರೆ ಕಿತ್ಕೊಂಡು ತಿಂದೇ ತಿನ್ನತ್ತೆ, ಬಿಡಲ್ಲ ಅನ್ನೋದು. ಆ ಬಾಗ್ಲ ಹತ್ರ ಹಿಂಗೆ ನಡ್ಕೊಂಡು ಹಿಂಗೆ ಓಪನ್ ಆಗತ್ತಲ್ಲ ಶಾರ್ಟು, ನನ್ನ ಫೇವ್ರೇಟ್ ಅದು.
ಹಾ,
ವಾವ್ ಅನ್ನಿಸ್ತು ನನಗೆ ಆ್ಯಸ್ ಅ ಡೈರೆಕ್ಟರ್.
ನಂಗೂ ಆಸೆ ಆಗ್ತದೆ.
ಸಖತ್ ಇಷ್ಟ ಆಯ್ತು ನನಗೆ.
ನಾವು ಇನ್ಸ್ಟಾಲ್ ಅವತ್ತು ಇಮಿಡಿಯೇಟ್ ಇಮಿಡಿಯೇಟ್ ಹಾಕಿದ್ವಿ.
ಯಾವುದು?
ನಮ್ಮ ಇನ್ಸ್ಟಾಲ್ ಅವತ್ತು ರಿಲೀಸ್ ಆಗಿದ ತಕ್ಷಣನೇ.
ಗೊತ್ತು, ನಾನು ಕಳ್ಸೋಕ್ಕಿಂತ ಮುಂಚೆನೆ ಹಾಕ್ಬಿಟ್ಟಿದ್ರು.
ಹೌದು, ಪಟ್ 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 ಅಂತ ಹಾಕ್ಬಿಟ್ವಿ.
ನಾನು ನಿಮ್ಗೆ ಕಳಿಸ್ದೆ, ಅಷ್ಟೊತ್ತಿಗೆ ನೋಡಿದೆ ಆಗ್ಲೇ.
ಹೌದು.
ಈ ಫುಲ್ ಓಕೆ.
ಯಾರು ಬಾ?
ಫೀವರ್ ಗಿವರ್ ಎಲ್ಲ.
ಹಾಂ, ಬಂದ್ಬಿಡು. ಸರಿ ಆಯ್ತು, ಸರಿ ಆಯ್ತು. ಓಡಾಡಿ ಓಡಾಡಿ ಗಂಟ್ಲು ಗಿಂಟೆಲ್ಲ
ಮಾತಾಡಿ ಮಾತಾಡಿ.
ಪುಟಿ, ನಿಮ್ಮೂರಲ್ಲಿ ಸಿನಿಮಾ ಬಂದ್ಮೇಲೆ ಹೆಂಗ್ ಮಾತಾಡ್ತಾ ಇದಾರೆ?
ತುಂಬಾ ಜನ ಮಾತಾಡ್ತಾರೆ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು ಎಲ್ಲರೂ ಹೇಳ್ತಾ ಇದಾರೆ.
ವಿಜಿ ಮಾಮ ಇವತ್ತು ನಿಮ್ಮೂರಿಗೆ ಬಂದವ್ರೆ. ವಿಜಿ ಮಾಮ ಜೊತೆ ವಿನಯ್ ಮಾಮ ಬಂದವ್ರೆ.
ತುಂಬಾ ಖುಷಿ ಆಗ್ತದೆ.
ವಿನಯ್ ಮಾಮ ಪೆಪೆ ಬರ್ತಾ ಇದೆ. ನೋಡಿದ್ರಾ ಟ್ರೈಲರು?
ಅವ್ರ ಮಕ್ಕಳು.
ನೋಡಿಲ್ಲ.
A rated, A rated, A rated. ಮಕ್ಕಳು ನೋಡಂಗಿಲ್ಲ.
ಓ, ಕರೆಕ್ಟ್ ಅಲ್ವಾ? ಇರ್ಲಿ.
ಮಕ್ಕಳು
ನಾನು
ಅಮ್ಮ, ಚಿತ್ರಾನ್ನ ಕೊಡು, ಬಿರಿಯಾನಿ ಕೊಡು.
ಲೆಮನ್ ಚಿತ್ರಾನ್ನ ಏನು?
ಎರಳಿಕಾಯಿ,
ಎರಳಿಕಾಯಿ, ಎಳ್ಳಿಕಾಯಿ ಚಿತ್ರಾನ್ನ.
ಅಮ್ಮ, ಬಿರಿಯಾನಿ ಇದೆ, ಚಿತ್ರಾನ್ನ ಇದೆ, ಯಾವ್ದು ಬೇಕು? ಬಿರಿಯಾನಿ ಇದೆ, ಚಿತ್ರಾನ್ನ. ಓಕೆ, ಎರಡು ಮಾಡೋಣ. ಚಿತ್ರಾನ್ನ ಇದು ಕೊಡು, ಚಿತ್ರಾನ್ನ ಕೊಡು.
ಸರ್, ಬಿರಿಯಾನಿ
ಕೊಡಿ.
ನಾನು ಇರೋದಕ್ಕೆ ಇವತ್ತು ತಿಂತಾನೆ. ನಮ್ ಜೊತೆ ತಿಂತಾರೆ.
Hi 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 hello hi.
ನಮಸ್ತೆ, ಪ್ರಶಾಂತ್ ಅಂತ.
Prashanth ನನ್ನ ಕ್ಲೋಸ್ ಫ್ರೆಂಡ್ ಇಲ್ಲಿ ಸಕಲೇಶ್ಪುರಲ್ಲಿ. ಹಾಂ.
ಸರ್, ಇವರು ಗೊತ್ತಾಯ್ತಾ?
ಅಲ್ಲ ಸರ್, ನಾವು ಮಾತಾಡಿದ್ದಲ್ಲ ಫೋನಲ್ಲಿ. ಎಸ್ ಎಸ್, ಚೆನ್ನಾಗಿದ್ರೆ. ಆರ್ಮಿಲಿ ಏನೋ ಇದ್ರು ಅಂತ. ಆರ್ಮಿಲಿ?
ಅಲ್ಲಲ್ಲ, ಮೂವಿ ನಿಮ್ಮ ಇದ್ರಲ್ಲಿ ಇದ್ರಲ್ಲ,
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಇವಳು ನಾನು ನಿನ್ನೆ ಹೇಳಿದ್ನಲ್ಲ, ಇವ್ರ ಮಗಳು ಮೂವೀಸ್ ಅಲ್ಲಿ ಈಗ ಹೊಸ
ಈಗ ಮಾಡ್ತಿದ್ದೀರಾ ಅಂತ. Good, very nice. Prashanth, tiffin ಮಾಡಿ.
ನಂದು ಆಯ್ತು ಸರ್, ಮಾಡ್ಕೊಂಡ್ ಬಂದೆ. ನಮ್ದು 8 ಗಂಟೆ ಸರ್, ನಮ್ಮ ಕಸಿನ್.
ಅಮ್ಮ, ಒಂಚೂರು ಚಿತ್ರಾನ್ನ ಕೊಡ್ರಮ್ಮ.
ಚಿತ್ರಾನ್ನ.
ಶೂಟಿಂಗ್.
ಚೆನ್ನಾಗಿದಲ್ಲ ಗ್ರೀನ್ ಮಸಾಲೆಯಲ್ಲಿ.
ತುಂಬಾ ಸಾಫ್ಟ್ ಇದೆ ಇದು.
ಹೌದು,
ಚಟ್ನಿಯಾ?
ಇಬ್ರಿಗೂ ಹಾಕ್ರಪ್ಪ. ಏ, ನೀವು ತಿಂಡಿ ತಿನ್ನಲ್ವಾ? ತಿನ್ನಿ.
ಗ್ಯಾಪಲ್ಲಿ.
ನಮಗೆ ದೃಷ್ಟಿ ಆದರೆ ನೀವು ಕ್ಯಾಮ್ರಾ ನೋಡಿ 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 ನೋಡಿ. ಹಾಂ,
ನೀವು ಮುಗಿಸಿ ಆಮೇಲೆ.
ಅಲ್ಲ, ದೃಷ್ಟಿ ಆದರೆ
ನಿಮ್ದು ಊಟ ಆದ್ಮೇಲೆ ಇದು ತಿಂಡಿ ಆದ್ಮೇಲೆ.
ಇಷ್ಟೊಂದು ತಿಂತಾರ ಬೆಳಗ್ಗೆ ಬೆಳಗ್ಗೆನೆ ಅಂತ.
ನಿಮ್ದು ತಟ್ಟೆ ಖಾಲಿ ಆಗಿಲ್ವಲ್ಲ? ತಟ್ಟೆ ಖಾಲಿ ಆಗಿದೆಯಲ್ಲ.
ಚಿತ್ರಾನ್ನ ಹಾಕೊಳ್ಳ ನಿಮಗೆ?
ಹಾ ಸರಿ.
ಹಾಂ,
ಅವನು 1.5 ಕೆಜಿ ಮಾಡೋಣ.
ಚಿತ್ರಾನ್ನ ಹಾಕು. ಹಾಂ, ಏಡಿ ಏಡಿ ಸಾಕ್ಬಿಡು ಮಗ, ಇದು ತಿಂತೀನಿ. ಕೇಡಿ ಇದೆಯಲ್ಲ ಇಲ್ಲಿ.
ಕೇಡಿ ಅವ್ರಣ್ಣ ಕೇಡಿ.
ಅಲ್ಲ ಅಣ್ಣ, ನಿಮ್ಮ ಏಡಿ ಇದು
ನಾನು ಮೀಟ್ ಮಾಡಿಲ್ಲ ಸರ್. ಅಲ್ಲ ಸರ್, ಮೀಟ್ ಮಾಡಿಲ್ಲ.
ಹೌದು, ನಮ್ಮ ಏಡಿ, ಇವನೇ ನಮ್ಮ ಏಡಿ.
ನೋಡಿ, ಭೀಮನ ಏಡಿ ಇದು.
ಚೆನ್ನಾಗಿದೆ.
ಇಳಿತಾ ಇಲ್ಲ ಆಕ್ಚುಲಿ, ಏನೇ ಮಾಡೋದಕ್ಕೆ ಉಪ್ಪಿನಕಾಯಿ, ಜ್ಯೂಸು.
ಹೌದು. ಏ ಬಂದಪ್ಪ, ಹಾಕಿದಾರೆ ತಿನ್ಬಿಡ್ರಿ. ಅಲ್ಲ, ನಾವು ತಿನ್ನೋರ್ಗೆ ಯಾಕೆ ತೆಗಿತೀರಾ ಅಂತ.
ಅಲ್ಲ, ಸಾಕು ಬನ್ನಿ.
ಬೇಡ ಬೇಡ ಬೇಡ, ಹಂಗೆ ನಾವು ಆಮೇಲೆ ಮಾತಾಡ್ತೀವಿ, ತಿಂದ್ಮೇಲೆ ಮಾತಾಡ್ತೀವಿ. ಇನ್ನೊಂದು ಎಪಿಸೋಡ್ ಸಿಕ್ಕುದು ನಿಮಗೆ, ಬನ್ನಿ. ಏ ಬಾಪ ತಿನ್ಬಿಡು.
ಸಾಕು ಬನ್ನಿ.
ಅದು ಇವ್ರ ತಾಯಿ ಗೊತ್ತಲ್ಲ, ನಮ್ಮ ಪಾಪು ತಾಯಿ.
ಅವತ್ತು ಈವೆಂಟ್.
ಹೌದು. ಓ, ಕನ್ನಡ ಚಾನೆಲ್.
ಕನ್ನಡ.
ಪಿಕ್ಚರ್.
ಹಾಂ, ಸಕ್ಕತ್ತಾಗಿದ್ರು.
ನಂಬರ್ 1 ಚಿತ್ರಾನ್ನ. ಮಧ್ಯಾಹ್ನಕ್ಕೂ ಕೂಡ ಕೇಳಬೇಕು.
ಚಿತ್ರಾನ್ನ ಆದ್ಮೇಲೆ ಏನು ತಿಂತೀಯ? ಉಪ್ಪಿಟ್ಟು ತಿಂತೀಯಾ?
ನಾಳೆ ಹೇಳ್ತೀಯಾ?
<laughs>
ಸ್ವಲ್ಪ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.